ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ದೇವರು ಇದ್ದಾನ? ನೀವು ಪ್ರತಿದಿನ ಪೂಜೆ ಮಾಡುತ್ತಿದ್ದರೂ ಜೀವನದಲ್ಲಿ ಸಮಸ್ಯೆಗಳು ಕಡಿಮೆಯಾಗುತ್ತಿಲ್ಲವಾ? ಅಥವಾ ಹಠಾತ್ adrushta ಬದಲಾವಣೆಯಾಗುತ್ತಿದೆಯಾ? ನಿಮ್ಮ ಮನೆಯಲ್ಲಿ ನಿರಂತರವಾಗಿ ಕೆಲವು ಶುಭ ಸೂಚನೆಗಳು ಕಾಣಿಸುತ್ತಿದೆಯಾ? ಇವೆಲ್ಲವೂ ಸಾಮಾನ್ಯ ಅಲ್ಲ ಸ್ನೇಹಿತರೆ, ಇವು ದೇವರು ನಿಮ್ಮ ಮನೆಯಲ್ಲಿದ್ದಾನೆ ಎಂಬುದಕ್ಕೆ ಬರುವ ಸ್ಪಷ್ಟ ಸಂಕೇತಗಳು. ಇಂದು ಈ ವಿಡಿಯೋದಲ್ಲಿ ದೇವರು ನಿಮ್ಮ ಮನೆಯಲ್ಲಿದ್ದಾನೆ ಎಂದು ಸೂಚಿಸುವ ಅತ್ಯಂತ ಶಕ್ತಿಶಾಲಿ 20 ಶುಭ ಚಿಹ್ನೆಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಶೇಷವಾಗಿ 17ನೇ ಚಿಹ್ನೆ, ಇದು ಅದೃಷ್ಟವಂತರಿಗೆ ಮಾತ್ರ ಕಾಣಿಸುವ ದೈವಿಕ ಸಂಕೇತ. ಹಾಗಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ನಾನು ಪ್ರತಿದಿನ ಪೂಜಿಸಿದರೂ ದೇವರು ಏಕೆ ಒಲಿಯುವುದಿಲ್ಲ ಎಂದು ಕೆಲವರು ಆಶ್ಚರ್ಯಪಡುತ್ತಾರೆ. ಆದರೆ ದೇವರು ನಿಮ್ಮ ಭಕ್ತಿಗೆ ಮೆಚ್ಚಿದರೆ ಕೆಲವು ಶುಭ ಚಿಹ್ನೆಗಳು ಕಾಣಿಸಿಕೊಳ್ಳುತ್ತವೆ. ಮುಂಜಾನೆ ಶುಭ ಕನಸುಗಳು. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನಿಮ್ಮ ಕನಸಿನಲ್ಲಿ ದೇವಾಲಯಗಳು, ದೇವರ ವಿಗ್ರಹಗಳು, ಪೂಜೆಯ ಚಿತ್ರಗಳು ಅಥವಾ ಮಂತ್ರಗಳ ಪಠಣವನ್ನು ನೀವು ನೋಡಿದರೆ ಇದು ದೇವರು ನಿಮ್ಮ ಮನೆಯಲ್ಲಿದ್ದಾನೆ ಎಂದು ಸೂಚಿಸುತ್ತದೆ. ದೈವಿಕ ಶಬ್ದಗಳನ್ನು ಕೇಳುವುದು. ನೀವು ಬೆಳಗ್ಗೆ ಎದ್ದ ತಕ್ಷಣ ಶಂಖದ ಶಬ್ದ, ಮಂತ್ರದ ಶಬ್ದ, ಗಂಟೆಯ ಶಬ್ದ ಅಥವಾ ರಾಮರಾಮ ಎಂಬ ನಾಮಜಪದಂತಹ ಶುಭ ಶಬ್ದಗಳನ್ನು ಕೇಳಿದರೆ ದೇವರು ನಿಮ್ಮ ಮನೆಗೆ ಬಂದಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಿ. ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಳ್ಳುವುದು. ನೀವು ಪ್ರತಿದಿನ ಬೆಳಗ್ಗೆ ಯಾವುದೇ ಎಚ್ಚರಿಕೆ ಇಲ್ಲದೆ ಬೆಳಗ್ಗೆ 3ರಿಂದ 5 ಗಂಟೆಯ ನಡುವೆ ಎಚ್ಚರಗೊಂಡರೆ ಇದು ನಿಮಗೆ ದೈವಿಕ ಶಕ್ತಿಗಳ ಅನುಗ್ರಹವಿದೆ ಎಂಬುದರ ಸಂಕೇತವಾಗಿದೆ. ವಿಶೇಷ ಪರಿಮಳ. ನೀವು ಸ್ನಾನ ಮಾಡಿ ಪೂಜೆಗೆ ಸಿದ್ಧರಾದಾಗ ಎಲ್ಲಿಂದಲೋ ಬರುವ ವಿಶೇಷ ಅಲೌಕಿಕ ಪರಿಮಳವನ್ನು ನೀವು ಅನುಭವಿಸಬಹುದು. ಇದು ನೀವು ಬಳಸುವ ಸುಗಂಧ ದ್ರವ್ಯ, ಧೂಪದ್ರವ್ಯ ಅಥವಾ ಹೂಗಳ ಪರಿಮಳವಲ್ಲದೆ ವಿಶೇಷವಾಗಿ ನೀವು ನಿಮ್ಮ ಮನೆಯಲ್ಲಿರುವ ಪೂಜಾ ಕೋಣೆಗೆ ಹೋದಾಗ ಈ ಪರಿಮಳ ಹೇರಳವಾಗಿದ್ದರೆ ಅದು ದೇವರುಗಳಿಂದ ಬರುವ ಪರಿಮಳ ಎಂದು ಅದು ದೃಢಪಡಿಸುತ್ತದೆ. ಜೀವಿಗಳ ಆಗಮನ. ನೀವು ಪೂಜೆ ಮಾಡುತ್ತಿರುವಾಗ ಹಸು, ನಾಯಿ, ಸಂತ ಅಥವಾ ಭಿಕ್ಷುಕ ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಅವುಗಳನ್ನು ಎಂದಿಗೂ ಓಡಿಸಬೇಡಿ. ದೇವರು ಸ್ವತಃ ಅವರ ರೂಪದಲ್ಲಿ ಬಂದು ನಿಮ್ಮ ಬಾಗಿಲು ತಟ್ಟುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಿ. ಅವರಿಗೆ ಆಹಾರ ಅಥವಾ ನೀರು ನೀಡುವ ಮೂಲಕ ಅವರನ್ನು ಗೌರವಿಸಿ. ಕನಸಿನಲ್ಲಿ ದೇವರ ಪುನರಾವರ್ತಿತ ದರ್ಶನ. ರಾತ್ರಿ ಮಲಗಿರುವಾಗ ನೀವು ನಿಮ್ಮ ಕನಸಿನಲ್ಲಿ ದೇವಸ್ಥಾನ ಅಥವಾ ದೇವರನ್ನು ಪದೇ ಪದೇ ನೋಡಿದರೆ ಶೀಘ್ರದಲ್ಲೇ ನೀವು ದೇವರ ಪೂರ್ಣ ಅನುಗ್ರಹವನ್ನು ಪಡೆಯುತ್ತೀರಿ ಎಂದರ್ಥ. ಗೂಬೆ ದರ್ಶನ. ಹಿಂದೂ ಧರ್ಮದಲ್ಲಿ ಗೂಬೆಯನ್ನು ಲಕ್ಷ್ಮೀದೇವಿಯ ವಾಹನವೆಂದು ಪರಿಗಣಿಸಲಾಗುತ್ತದೆ. ನೀವು ಇದ್ದಕ್ಕಿದ್ದಂತೆ ಎಲ್ಲಿಯಾದರೂ ವಿಶೇಷವಾಗಿ ಬೆಳಗ್ಗೆ ಗೂಬೆಯನ್ನು ನೋಡಿದರೆ ಅದು ತುಂಬಾ ಶುಭ ಸಂಕೇತವಾಗಿದೆ. ಇದು ಲಕ್ಷ್ಮೀದೇವಿಯು ಶೀಘ್ರದಲ್ಲೇ ನಿಮ್ಮ ಮನೆಗೆ ಭೇಟಿ ನೀಡುತ್ತಾಳೆ ಎಂಬುದರ ಸಂಕೇತವಾಗಿದೆ. ಸ್ವಚ್ಛತೆಯ ದೃಷ್ಟಿ. ಲಕ್ಷ್ಮೀದೇವಿಯು ಸ್ವಚ್ಛತೆಯನ್ನು ಪ್ರೀತಿಸುತ್ತಾಳೆ.
ಬೆಳಗ್ಗೆ ಯಾರಾದರೂ ಮನೆಯನ್ನು ಗುಡಿಸುವುದು ಅಥವಾ ಸ್ವಚ್ಛಗೊಳಿಸುವುದನ್ನು ನೀವು ನೋಡಿದರೆ ಅದು ಮುಂಬರುವ ಶುಭ ಘಟನೆಗಳ ಸಂಕೇತವಾಗಿದೆ. ಆಹಾರ ಪದ್ಧತಿಯಲ್ಲಿ ಬದಲಾವಣೆ. ದೇವರ ಕೃಪೆಯನ್ನು ಹೊಂದಿರುವ ಮನೆಯ ಸದಸ್ಯರ ಆಹಾರ ಪದ್ಧತಿ ಸ್ವಾಭಾವಿಕವಾಗಿ ಬದಲಾಗುತ್ತದೆ. ಅವರ ಹಸಿವು ಕಡಿಮೆಯಾಗುತ್ತದೆ. ಅವರು ಕಡಿಮೆ ಆಹಾರದಿಂದ ತೃಪ್ತರಾಗುತ್ತಾರೆ ಮತ್ತು ಅವರು ಕ್ರಮೇಣ ಮಾಂಸದಿಂದ ದೂರವಿರುವ ಬಯಕೆಯನ್ನು ಅನುಭವಿಸುತ್ತಾರೆ. ನೀಲಿ ಗಂಟಲಿನ ಹಕ್ಕಿಯ ದರ್ಶನ. ನೀವು ನಿಮ್ಮ ಮನೆಯಿಂದ ಹೊರಡುವಾಗ ಸತತ 3 ದಿನಗಳವರೆಗೆ ನೀಲಿ ಗಂಟಲಿನ ಹಕ್ಕಿಯನ್ನು ನೋಡಿದರೆ ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಿ. ಇದು ಪರಮಾತ್ಮನ ಆಶೀರ್ವಾದದ ಸಂಕೇತವಾಗಿದೆ. ಇದು ನಿಮ್ಮ ದೊಡ್ಡ ಆಸೆ ಶೀಘ್ರದಲ್ಲೇ ಈಡೇರುತ್ತದೆ ಎಂಬುದರ ಸೂಚನೆಯಾಗಿದೆ. ಪಕ್ಷಿಗಳು ನಿಮ್ಮ ಮುಖ್ಯ ದ್ವಾರದಲ್ಲಿ ಅಥವಾ ಮನೆಯ ಅಂಗಳದಲ್ಲಿ ಗೂಡು ಕಟ್ಟಿದರೆ ಇದು ತುಂಬಾ ಶುಭ ಸಂಕೇತವಾಗಿದೆ. ಇದು ನಿಮ್ಮ ಪೂಜೆ ಮತ್ತು ಭಕ್ತಿ ಫಲ ನೀಡಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಆ ಪಕ್ಷಿಗಳು ಮತ್ತು ಅವುಗಳ ಮಕ್ಕಳಿಗೆ ತೊಂದರೆ ಕೊಡದೆ ಆಹಾರ ಮತ್ತು ನೀರನ್ನು ಒದಗಿಸಿ. ಪೂಜೆಯ ನಂತರ ಮಂಗಗಳನ್ನು ನೋಡುವುದು. ನೀವು ಪೂಜೆ ಮುಗಿಸಿ ಹೊರಗೆ ಹೋಗುವಾಗ ಮಂಗಗಳ ಗುಂಪನ್ನು ನೋಡಿದರೆ ನಿಮ್ಮ ಪೂಜೆ ಫಲಪ್ರದವಾಗಿದೆ ಮತ್ತು ದೇವರು ನಿಮ್ಮ ಮೇಲೆ ಕರುಣೆ ತೋರಿಸಿದ್ದಾನೆ ಎಂದರ್ಥ. ಸಾಧ್ಯವಾದರೆ ಅವರಿಗೆ ಸ್ವಲ್ಪ ಆಹಾರ ನೀಡಿ. ಪೂಜೆಯ ಸಮಯದಲ್ಲಿ ಅತಿಥಿಗಳ ಆಗಮನ. ನೀವು ಪೂಜೆ ಮಾಡುವ ನಿಖರವಾದ ಸಮಯದಲ್ಲಿ ಅತಿಥಿಗಳು, ಗುರುಗಳು ಅಥವಾ ಬ್ರಾಹ್ಮಣರು ನಿಮ್ಮ ಮನೆಗೆ ಬಂದರೆ ಅದು ದೇವರ ಆಶೀರ್ವಾದದ ಸಂಕೇತವಾಗಿದೆ. ಅವರು ನಿಮಗಾಗಿ ಉಡುಗೊರೆಯೊಂದಿಗೆ ಬಂದರೆ ದೇವರು ನಿಮ್ಮ ಪೂಜೆಯನ್ನು ಸ್ವೀಕರಿಸಿದ್ದಾನೆ ಎಂಬುದರ ಸ್ಪಷ್ಟ ಸಂಕೇತವಾಗಿದೆ. ದೀಪದ ಜ್ವಾಲೆ ಹೆಚ್ಚಾಗುತ್ತದೆ. ನೀವು ಪೂಜೆ ಮಾಡುವಾಗ ಹಚ್ಚಿದ ದೀಪದ ಜ್ವಾಲೆಯು ಇದ್ದಕ್ಕಿದ್ದಂತೆ ಪ್ರಕಾಶಮಾನವಾಗಿ ಮತ್ತು ದೊಡ್ಡದಾಗಿ ಉರಿಯಲು ಪ್ರಾರಂಭಿಸಿದರೆ ಅದು ನಿಮ್ಮ ಪೂಜೆ ಫಲಪ್ರದವಾಗಿದೆ ಮತ್ತು ದೇವರ ಕೃಪೆಯಿಂದಾಗಿ ನಿಮ್ಮ ಕಷ್ಟದ ದಿನಗಳು ಶೀಘ್ರದಲ್ಲೇ ಕೊನೆಗೊಳ್ಳುತ್ತವೆ ಎಂದು ಸೂಚಿಸುತ್ತವೆ. ಕನಸಿನಲ್ಲಿ ಪರ್ವತ ಅಥವಾ ಜಲಪಾತ. ನೀವು ನಿಮ್ಮ ಕನಸಿನಲ್ಲಿ ಎತ್ತರದ ಪರ್ವತಗಳು ಅಥವಾ ಜಲಪಾತಗಳನ್ನು ನೋಡಿದರೆ ಮತ್ತು ವಿಶೇಷವಾಗಿ ನೀವು ಈ ಜಲಪಾತದ ನೀರನ್ನು ಕುಡಿದರೆ ನೀವು ಕೈಗೊಳ್ಳುವ ಕೆಲಸಗಳು ನೀವು ಖಂಡಿತವಾಗಿಯೂ ಯಶಸ್ಸನ್ನು ಪಡೆಯುತ್ತೀರಿ. ಉತ್ತಮ ಆರೋಗ್ಯ ಮತ್ತು ಶಿಕ್ಷಣ. ಉತ್ತಮ ಆರೋಗ್ಯವು ದೇವರು ನೀಡಿದ ದೊಡ್ಡ ಆಶೀರ್ವಾದವಾಗಿದೆ ಮತ್ತು ಕೆಲವು ಜನರು ಅವರು ವಿದ್ಯಾವಂತರಾಗಿದ್ದರೂ ತಮ್ಮ ಶಿಕ್ಷಣವನ್ನು ಸರಿಯಾಗಿ ಬಳಸುವುದಿಲ್ಲ. ನಿಮ್ಮ ಕುಟುಂಬವನ್ನು ಸರಿಯಾಗಿ ನಡೆಸಲು ನಿಮ್ಮ ಶಿಕ್ಷಣವನ್ನು ಬಳಸುತ್ತಿದ್ದರೆ ಅದು ದೇವರ ಕೃಪೆಯ ಸಂಕೇತ. ಒಳ್ಳೆಯ ಸಂಗಾತಿ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಬೆಂಬಲಿಸುವ ಸರಿಯಾದ ಸಂಗಾತಿಯನ್ನು ಹೊಂದಿದ್ದರೆ ಅದು ದೇವರ ಕೃಪೆಯಿಂದ ಮಾತ್ರ ಸಾಧ್ಯ. ವಿಧೇಯ ಮಕ್ಕಳು. ಇತ್ತೀಚೆಗೆ ಅನೇಕ ಜನರು ತಮ್ಮ ಮಕ್ಕಳಿಂದ ದುಃಖಿತರಾಗುತ್ತಾರೆ. ಆದರೆ ನಿಮ್ಮ ಮಕ್ಕಳು ವಿಧೇಯರಾಗಿದ್ದರೆ, ನಿಮ್ಮ ಮಾತನ್ನು ಕೇಳಿದರೆ ಮತ್ತು ಅವರ ಹಿರಿಯರನ್ನು ಗೌರವಿಸಿದರೆ ಅದು ನಿಮ್ಮ adrushta ಮತ್ತು ದೇವರ ಕೃಪೆಯ ಸಂಕೇತವಾಗಿದೆ. ಮನಸ್ಸಿನ ಶಾಂತಿ ಮತ್ತು ವಿವೇಚನೆ. ತಮ್ಮ ಕೋಪವನ್ನು ನಿಯಂತ್ರಿಸುವವರು ಅವರ ಮನಸ್ಸು ಯಾವಾಗಲೂ ಶಾಂತವಾಗಿರುತ್ತದೆ ಮತ್ತು ಸರಿ ಮತ್ತು ತಪ್ಪುಗಳ ನಡುವೆ ವ್ಯತ್ಯಾಸವನ್ನು ಗುರುತಿಸುವ ಸಾಮರ್ಥ್ಯವನ್ನು ಹೊಂದಿರುವವರು ತಮ್ಮ ಪ್ರೀತಿಯ ದೇವರ ಪೂರ್ಣ ಆಶೀರ್ವಾದದಿಂದ ಆಶೀರ್ವದಿಸಲ್ಪಡುತ್ತಾರೆ.
ದೇವರ ವಿಗ್ರಹದಿಂದ ಬೀಳುವ ಹೂಗಳು. ನೀವು ಪೂಜಿಸುವಾಗ ದೇವರ ವಿಗ್ರಹದ ಮೇಲೆ ಇರಿಸಲಾದ ಹೂವಿನ ಮಾಲೆ ಅಥವಾ ಬಿಲ್ವಪತ್ರೆ ನಿಮ್ಮ ಕಡೆಗೆ ಅಥವಾ ನಿಮ್ಮ ಮಡಿಲಲ್ಲಿ ಬಿದ್ದರೆ ಇದು ತುಂಬಾ ಶುಭ ಸಂಕೇತವಾಗಿದೆ. ದೇವರು ನಿಮ್ಮ ಪೂಜೆಯಿಂದ ತುಂಬಾ ಸಂತೋಷ ಪಡುತ್ತಾನೆ ಮತ್ತು ನಿಮ್ಮ ಎಲ್ಲ ಆಸೆಗಳು ಶೀಘ್ರದಲ್ಲೇ ಈಡೇರಲಿವೆ ಎಂಬುದರ ಸ್ಪಷ್ಟ ಸೂಚನೆಯಾಗಿದೆ. ಈ 20 ಚಿಹ್ನೆಗಳಲ್ಲಿ ಯಾವುದಾದರೂ ಒಂದಾದರೂ ನಿಮ್ಮ ಜೀವನದಲ್ಲಿ ನಡೆದಿದ್ದರೆ ನೀವು ನಿಜವಾಗಿಯೂ ದೇವರ ಕೃಪೆಗೆ ಪಾತ್ರರಾಗಿದ್ದೀರಿ ಎಂದೇ ಅರ್ಥ. ಆದರೆ ಒಂದು ವಿಷಯ ನೆನಪಿಟ್ಟುಕೊಳ್ಳಿ, ದೇವರು ಮನೆಗೆ ಬರುವುದು ದೊಡ್ಡ ಐಶ್ವರ್ಯದಿಂದ ಅಲ್ಲ, ದೊಡ್ಡ ದೇವಸ್ಥಾನದಿಂದ ಅಲ್ಲ, ಶುದ್ಧ ಮನಸ್ಸು, ನಿಜವಾದ ಭಕ್ತಿ, ಒಳ್ಳೆಯ ಆಚಾರಗಳಿಂದ ಮಾತ್ರ. ನಿಮ್ಮ ಮನಸ್ಸು ಪವಿತ್ರವಾಗಿದ್ದರೆ ನಿಮ್ಮ ಮನೆ ದೇವಾಲಯವಾಗುತ್ತದೆ, ನಿಮ್ಮ ಜೀವನವೇ ಮಹಾಪ್ರಸಾದವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆಗೆ ದೇವರ ಸಂಪೂರ್ಣ ಆಶೀರ್ವಾದ ಸಿಗಲಿ. ಧನ್ಯವಾದಗಳು.